rajinikanth ಎಂದರೆ ತೆಲುಗು ಇಂಡಸ್ಟ್ರಿ ಮಾತ್ರವಲ್ಲದೆ ಇಡೀ ಸೌತ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಹೀರೋ ಆಗಿ ನೆನಪಾಗುತ್ತಾರೆ. ತಲೈವಾ ಸಿನಿಮಾ ಬಂತೆಂದರೆ ಅಭಿಮಾನಿಗಳ ಸಂಭ್ರಮ ಮಾಮೂಲಿಯಲ್ಲ. ಸ್ಟಾರ್ ಹೀರೋ ರಜನಿ ಜೊತೆ ಮಗುವಾಗಿ, ಪ್ರೇಮಿಯಾಗಿ, ಹೆಂಡತಿಯಾಗಿ ನಟಿಸಿದ ಏಕೈಕ ನಾಯಕಿ ಯಾರು ಗೊತ್ತಾ? rajinikanth ಎಂದರೆ ತೆಲುಗು ಇಂಡಸ್ಟ್ರಿ ಮಾತ್ರವಲ್ಲದೆ ಇಡೀ ಸೌತ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಹೀರೋ ಆಗಿ ನೆನಪಾಗುತ್ತಾರೆ. ಅವರು ಭಾರತೀಯ ಚಿತ್ರರಂಗದಲ್ಲಿ ಮೇರು ನಟನಾಗಿ ಮಿಂಚಿದ್ದಾರೆ. ತಲೈವಾ ಸಿನಿಮಾ ಬಂದಾಗ ದೇಶಾದ್ಯಂತ ಸಂಭ್ರಮ ಇರುತ್ತದೆ. rajinikanth ತಮಿಳು ಮಾತ್ರವಲ್ಲದೆ ತೆಲುಗಿನಲ್ಲೂ ಜನಪ್ರಿಯತೆ ಗಳಿಸಿದ್ದಾರೆ. ತಲೈವಾ rajinikanth ಅವರ ಸಿನಿಮಾ ಬರುತ್ತಿದ್ದರೆ ಸಣ್ಣ ಸಿನಿಮಾಗಳ ಬಿಡುಗಡೆಯೂ ಮುಂದೂಡಿಕೆಯಾಗುತ್ತವೆ. ಎಪ್ಪತ್ತರ ಹರೆಯದಲ್ಲೂ rajinikanth ಯುವ ಹೀರೋಗಳಿಗೆ ಸವಾಲು ಹಾಕುತ್ತಲೇ ಇದ್ದಾರೆ. ಅತಿ ಹೆಚ್ಚು ಸಂಭಾವನೆ ಪಡೆಯುವ ಮೂಲಕ rajinikanth ಟಾಪ್ ಐದರಲ್ಲಿ ಸ್ಥಾನ ಪಡೆದಿದ್ದಾರೆ. rajinikanth ಜೊತೆ ಆ ನಟಿ ಮಗುವಾಗಿ, ಪ್ರೇಮಿಯಾಗಿ, ಹೆಂಡತಿಯಾಗಿ ನಟಿಸಿದ ಒಬ್ಬರೇ ನಾಯಕಿ. rajinikanth ಜೊತೆ ನಟಿಸಿದ್ದು ಬೇರೆ ಯಾರೂ ಅಲ್ಲ, ನಟಿ ಮೀನಾ. ಮೀನಾ ಬಾಲ ಕಲಾವಿದೆಯಾಗಿ ಚಿತ್ರರಂಗಕ್ಕೆ ಕಾಲಿಟ್ಟರು. ಒಂದು ಸಾವಿರ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡ ನೆಂಜುಂಗಲ್ ತಮಿಳು ಚಿತ್ರದಲ್ಲಿ ಮೀನಾ ಬಾಲ ಕಲಾವಿದೆಯಾಗಿ ನಟಿಸಿದ್ದರು. superstar rajinikanth ಅಭಿನಯದ ಎಂಗೆಯೋ ಕೆಟ್ಟ ಕುರಲ್ ಮತ್ತು ಅನ್ಬುಲ್ಲಾ ಮುಂತಾದ ತಮಿಳು ಸಿನಿಮಾಗಳಲ್ಲಿಯೂ ಮೀನಾ ನಟಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ತನ್ನ ಅತ್ಯುತ್ತಮ ನಟನೆಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾದರು. ಎಂಗೆಯೋ ಕೆಟ್ಟ ಕುರಲ್ ಚಿತ್ರದಲ್ಲಿ rajinikanth ಮಗುವಿನ ಪಾತ್ರದಲ್ಲಿ ಮೀನಾ ನಟಿಸಿದ್ದರು. ಆ ನಂತರ ವೀರ, ಯಜಮಾನ, ಮುತ್ತು ಚಿತ್ರಗಳಲ್ಲಿ ಪ್ರೇಮಿ, ಪತ್ನಿ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. rajinikanth ಜೊತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇಪ್ಪತ್ನಾಲ್ಕು ವರ್ಷಗಳ ನಂತರ ಈ ಹಿಟ್ ಜೋಡಿ ಮತ್ತೆ ಒಟ್ಟಿಗೆ ನಟಿಸುತ್ತಿದ್ದಾರಂತೆ. ಸಂದರ್ಶನವೊಂದರಲ್ಲಿ ಮೀನಾ ಅವರನ್ನು ಕೇಳಿದಾಗ ಅವರು ಅದರ ಬಗ್ಗೆ ಮಾತನಾಡಲಿಲ್ಲ. ಮೀನಾ ಬಗ್ಗೆ ಹೇಳುವುದಾದರೆ, ಮೀನಾ ಅವರ ಪತಿ ಇತ್ತೀಚೆಗೆ ನಿಧನರಾದರು. ನಟಿ ಮೀನಾ. ಮೀನಾಗೆ ನೈನಿಕಾ ಎಂಬ ಮಗಳಿದ್ದಾರೆ. ದಳಪತಿ ವಿಜಯ್ ಅವರ ಸಿನಿಮಾದಲ್ಲೂ ಮೀನಾ ಅವರ ಮಗು ನಟಿಸಿದ್ದಾರೆ. ಮೀನಾ ಮಲಯಾಳಂ ಚಿತ್ರ ದೃಶ್ಯಂ ಮೂಲಕ ಚಿತ್ರರಂಗದಲ್ಲಿ ಎರಡನೇ ಇನ್ನಿಂಗ್ಸ್ ಆರಂಭಿಸಿದರು. ಈ ಚಿತ್ರದಲ್ಲಿ ಮೀನಾ ತಾಯಿ ಪಾತ್ರದಲ್ಲಿ ನಟಿಸಿದ್ದು ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಬಹುಭಾಷಾ ನಟಿ ಮೀನಾ ಚಿತ್ರ ಜೀವನದಲ್ಲಿ ಹಲವು ಸಕ್ಸಸ್ ಕೊಟ್ಟಿದ್ದಾರೆ. ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಹೀಗೆ ಬಹುಭಾಷೆಯಲ್ಲಿಯೇ ಮೀನಾ ಅಭಿನಯಿಸಿದ್ದಾರೆ. ಎಲ್ಲರ ಹೃದಯ ಕೂಡ ಕದ್ದಿದ್ದಾರೆ. ಕಿಚ್ಚ ಸುದೀಪ್ ಅಭಿನಯದ ಮೈ ಆಟೋಗ್ರಾಫ್, ಸ್ವಾತಿ ಮುತ್ತು ಚಿತ್ರಗಳಲ್ಲೂ ಮೀನಾ ಅಭಿನಯಿಸಿದ್ದಾರೆ. ಮೀನಾ ಅವರ ಪತ್ನಿ ವಿದ್ಯಾಸಾಗರ್ ಬೆಂಗಳೂರು ಮೂಲದವರೇ ಆಗಿದ್ದರು.
ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ದರು. ಬೆಂಗಳೂರಿನ ಆರ್ಯ ವೈಶ್ಯ ಸಮಾಜದ ಕಲ್ಯಾಣ ಮಂಟಪದಲ್ಲಿಯೇ ಮೀನಾ ಮದುವೆಯಾಗಿದ್ದಾರೆ. ಪತ್ನಿ ವಿದ್ಯಾಸಾಗರ್ ಮತ್ತು ಮೀನಾ ಅವರಿಗೆ ಒಬ್ಬಳು ಮಗಳು ಕೂಡ ಇದ್ದಾರೆ. ಮೀನಾ ಅವರ ಪತಿ ಮೃತಪಟ್ಟಿದ್ದು, ನಟಿ ಈಗ ತಮ್ಮ ಮಗಳೊಂದಿಗೆ ಇದ್ದಾರೆ. ಮೀನಾ ಪತಿ ವಿದ್ಯಾಸಾಗರ್ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಿಧನರಾಗಿದ್ದಾರೆ. ಹಾಗೇನೆ ಮೀನಾ ತಮ್ಮ ಸಿನಿ ಜರ್ನಿಯನ್ನ ಕೂಡ ಮುಂದುವರೆಸಿದ್ದಾರೆ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಂದೆರಡು ಚಿತ್ರಗಳನ್ನ ಮೀನಾ ಒಪ್ಪಿಕೊಂಡಿದ್ದಾರೆ. ರೌಡಿ ಬೇಬಿ ಚಿತ್ರದಲ್ಲಿ ಮೀನಾ ಅಭಿನಯಿಸುತ್ತಿದ್ದಾರೆ. ಈ ಸಿನಿಮಾದ ಶೂಟಿಂಗ್ ನಡೆಯುತ್ತಿದೆ. ರಜನಿ.